A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಲಾ ಆವರಣದಲ್ಲಿ ಸಸಿ ನೆಡುವ ಮೂಲಕ ಹುಟ್ಟುಹಬ್ಬ ಆಚರಿಸಿದ ಮುತ್ತುರಾಜ ಸಾಲಿಮಠ". ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯ ಏಳನೇ ತರಗತಿಯ ವಿದ್ಯಾರ್ಥಿ ಮುತ್ತುರಾಜ್ ಶಂಕರಯ್ಯ ಸಾಲಿಮಠ್ ಅವರು ಹುಟ್ಟುಹಬ್ಬ ಸಸಿಗೆ ನೀರು ಹಾಕುವ ಮೂಲಕ ಸರಳವಾಗಿ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಂಡರು. ಶಾಲೆಯ ಮುಖ್ಯ ಗುರುಗಳು ಹಾಗೂ ಸರ್ವ ಶಿಕ್ಷಕರು, ಮುದ್ದು ವಿದ್ಯಾರ್ಥಿಗಳು ಇದ್ದರು.
ಈ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಮುತ್ತುರಾಜ್ ಶಂಕರಯ್ಯ ಸಾಲಿಮಠವರ ಹುಟ್ಟಹಬ್ಬ ಇರುವುದರಿಂದ ಅವರ ತಂದೆಯವರು ಏನು ಮಾಡಿದ್ರ, ಅವ್ರ ತಾಯಿಯವರು ಏನು ಮಾಡಿದ್ರ ಅಂದ್ರ, ಇವತ್ತು ಕೇಕ್ ಕಟ್ ಮಾಡಿ ದೀಪವನ್ನ ಆರಿಸುವಂತ ಕೆಲಸ ಮಾಡೋದು ಬೇಡ. ಆದ್ದರಿಂದ ಏನ್ ಮಾಡ್ಬೇಕಾಗ್ಯದ, ನಾವು ಒಂದು ಪ್ರತಿನಿತ್ಯ ಒಂದು ಗಿಡವನ್ನ ಬೆಳೆಸ್ಬೇಕಾಗೈತಿ. ಇವತ್ ನೋಡ್ರಿ, ಮಳೆ ಹೋಗ್ಬಿಡ್ತು, ಮಳೆ ಇಲ್ಲ, ಬೆಳೆ ಇಲ್ಲ. ನಾವೆಲ್ಲ ಹಿಂಗ ನಾವು ಯಾರ್ದೋ ಒಂದು ಆಚರಣೆ ಮಾಡಿದಂತಕ್ಕಂಥ ಹುಟ್ಟಹಬ್ಬನ ಆಚರಣೆ ಮಾಡ್ಕೊಳಕತ್ತೀವಂದ್ರ, ಅದಕ್ಕ ಇವತ್ತ ಮುತ್ತುರಾಜ್ ಸಾಲಿಮಠ ಅವರ ಹುಟ್ಟು ಹಬ್ಬವನ್ನ ಹೆಂಗ ಆಚರಣೆ ಮಾಡ್ಲಕತ್ತೀವಂದ್ರ, ಪರಿಸರ ಪ್ರೇಮಿಯಾಗಿ ಗಿಡಗಳನ್ನ ಬೆಳೆಸುವ ಮೂ- ಮೂಲಕ ನಾವೇನ್ ಮಾಡತ್ತೀವಿ, ಗಿಡವನ್ನ ಬೆಳೆಸ್ಲಕತ್ತೀವಿ. ಅವ್ರ ತಂದೆಯವ್ರು ಹೇಳಿದ್ರು ಫೋನ್ ಕರೆ ಮಾಡಿ, ಅವ್ರ ತಂದೆಯವ್ರು ಇಲ್ಲೇ ಬಂದಾಳ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರ. ಇಲ್ರಿ, ನಾವು ಮುಂದಿನ ಜೂನ್ಕ ಹತ್ತು ಗಿಡಗಳನ್ನ ಕೊಡ್ತೀನಿ ಅಂತ ಹೇಳಿ ಒಂದು ವಾಗ್ದಾನ ಮಾಡ್ಯಾರ. ಮುಂದಿನ ಜೂನ್ ತಿಂಗಳದೊಳಗ ಅವ್ರ ಕಡೆಯಿಂದ ಹತ್ತು ಗಿಡಗಳನ್ನ ತೆಗೆದುಕೊಂಡು ನಮ್ಮ ಶಾಲಾ ಆವರಣದಲ್ಲಿ ಹಚ್ಚುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ಈಗ ಮುತ್ತು ಸಾಲಿಮಠ ಅವರ ಹುಟ್ಟುಹಬ್ಬವನ್ನ ಆ, ಸಸಿಗೆ ನೀರು ಹಾಕುವ ಮೂಲಕ ಈಗ ಹುಟ್ಟಹಬ್ಬವನ್ನ ಆಚರಣೆ ಮಾಡೋಣ. ಎಲ್ಲರೂ ಜೋರ ಚಪ್ಪಳ ಮೂಲಕ ಅವರನ್ನ ಹುಟ್ಟಹಬ್ಬನ ಆಚರಣೆ ಮಾಡೋಣ.
Happy birthday to you. Happy birthday to you. Happy birthday to you, Muthuraj. Happy birthday to you.
ನೀರ್ ಬರಂಗ್ ಮಾಡಪ್ಪ. ಹಾ, ಏ ಬರೇ ಬರೇ ಬರೀ ಕಡೆ ಬರ್ರಿ. ಮುತ್ತು ಸಾಲಿಮಠ ಬರ್ರಿ, ಹುಟ್ಟಹಬ್ಬದ ಬರ್ರಿ, ನಿಂದ್ರ ಬರ್ರಿ. ಏ ಬರ್ರಿ, ಕಿಲ್ಪಿಟ್ಟು ನೋಡ್ರಿ.
ಬರ್ಬೇಕತ್ತೀರಿ. ಬಂದ್ ಮಾಡಿ.
Hello everyone. Please subscribe to A nine News Bijapur.